ANMR ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal, MSY branded roofing ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. JSW Duro Strong Mesh, SK Super TMT, Apollo TMT, Gopal ಮತ್ತು ಟಾಟಾ TMT ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ: ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 8867673682. ಚೇಳೂರಿನಲ್ಲಿಯೇ ಪ್ರಜಾಸೌಧ ನಿರ್ಮಾಣಕ್ಕೆ ಒತ್ತಾಯಿಸಿ ಚೇಳೂರು ತಾಲೂಕು ಬಂದ್ ಯಶಸ್ವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ನೂತನ ತಾಲೂಕಾಗಿದ್ದು, ರಿಯಲ್ ಎಸ್ಟೇಟ್ ದಂಧೆಕೋರರು ತಮ್ಮ ಸ್ವಾರ್ಥಕ್ಕಾಗಿ ಆಂಧ್ರ ಪ್ರದೇಶದ ಗಡಿಯಲ್ಲಿ ತಾಲೂಕು ಪ್ರಜಾಸೌಧ ಕಟ್ಟಲು ಹುನ್ನಾರ ಮಾಡುತ್ತಿರುವುದನ್ನು ಖಂಡಿಸಿ ಪಕ್ಷಾತೀತವಾಗಿ ಸರ್ವಪಕ್ಷಗಳು, ವಿವಿಧ ಸಂಘ ಸಂಸ್ಥೆಗಳು, ರೈತಪರ, ಕನ್ನಡಪರ ಸಂಘಟನೆಗಳು, ಮುಖಂಡರು, ಸಾರ್ವಜನಿಕರು ಭಾನುವಾರ ಬಂದ್ಗೆ ಕರೆ ನೀಡಿದ್ದು, ಚೇಳೂರು ತಾಲೂಕು ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಪಟ್ಟಣದಲ್ಲಿ ಅಂಗಡಿ ಮುಂಗಟ್ಟುಗಳು ಸ್ವಯಂ ಪ್ರೇರಿತವಾಗಿ ಮುಚ್ಚಿದ್ದವು. ಯಾವುದೇ ವಾಹನಗಳ ಸಂಚಾರ ಆಗದೆ ಸಹ ಸ್ಥಗಿತಗೊಂಡಿತ್ತು. ಬಿಜೆಪಿ, ಜೆಡಿಎಸ್ ಪಕ್ಷಗಳ ರಾಜಕೀಯ ಮುಖಂಡರು, ಸಂಘ ಸಂಸ್ಥೆಗಳ ಮುಖಂಡರುಗಳು ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ಚೇಳೂರನ್ನೇ ತಾಲೂಕು ಪ್ರಜಾಸೌಧ ಚೇಳೂರಿನಲ್ಲೇ ನಿರ್ಮಾಣ ಮಾಡಬೇಕೆಂದು ಘೋಷಣೆ ಕೂಗಿ ಎಂಜಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಬಾಗೇಪಲ್ಲಿ ಕ್ಷೇತ್ರದ ಸಮಾಜ ಸೇವಕ ಹರಿನಾಥ ರೆಡ್ಡಿ ಮಾತನಾಡಿ, ಚೇಳೂರನ್ನು ತಾಲೂಕು ಪ್ರಜಾಸೌಧ ಚೇಳೂರಿನಲ್ಲೇ ಮಾಡಬೇಕು. ಚೇಳೂರು ತಾಲೂಕಿನ 12 ಗ್ರಾಮ ಪಂಚಾಯಿತಿ ಜನತೆ ಚೇಳೂರಿಗೆ ಬಂದು ಬಸ್ ಇಳಿದು ಮತ್ತೊಂದು ಬಸ್ ಹತ್ತಲು ಪುಲ್ಗಲ್ ಕ್ರಾಸ್ನಲ್ಲಿ ಇಳಿದು 1 ಕಿಲೋಮೀಟರ್ ದೂರದ ಪ್ರಯಾಣಿಸಲು ಆಟೋ ಹತ್ತಬೇಕಾಗಿದೆ. ಇದರಿಂದ ಸಮಯ, ಹಣ ಸಹ ನಷ್ಟ. ಯಾರೋ ದಂಧೆಕೋರರ ಮಾತಿಗೆ ಅಧಿಕಾರಿಗಳು ಮರಳಾಗಿ ಆಂಧ್ರದಲ್ಲಿ ಕಚೇರಿಗಳ ಸ್ಥಾಪನೆ ಬೇಡ.
ಇದೇ 13ರಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಸಹ ಮಾಡುತ್ತಿದ್ದು, ಸಾವಿರಾರು ಜನ ಬಂದು ಬಂದ್ ಯಶಸ್ವಿ ಮಾಡಿದ್ದಾರೆ. ಜನರು ಮತ ಹಾಕಿ ಗೆಲ್ಲಿಸಿದ ಚುನಾಯಿತ ಪ್ರತಿನಿಧಿ ಜನಪರ ಕೆಲಸ ಮಾಡಬೇಕೆಂದು ಮನಸ್ಸಿದ್ದರೆ ಮಾಡು, ಜನರಿಂದ ಮತ ಪಡೆದು ಜನವಿರೋಧಿ ಕೆಲಸ ಮಾಡಬೇಡಿ, ಚೇಳೂರಿನಲ್ಲಿ ಕಚೇರಿಗಳು ಮಾಡದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಸಹ ಅವರು ಎಚ್ಚರಿಕೆ ನೀಡಿದರು. ಇನ್ನು ಬಂದ್ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಬಸ್ಸುಗಳಿಲ್ಲದೆ ಗ್ರಾಮಗಳಿಗೆ ನಡೆದುಕೊಂಡು ಹೋಗುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಆಂಧ್ರ ಬಸ್ಸುಗಳು ಸಂಚಾರ ಸಂಪೂರ್ಣವಾಗಿ ನಿಂತು ಹೋಗಿದ್ದು, ಬೆಳಗ್ಗೆ 6 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಬಂದ್ ಮಾಡಲಾಗಿತ್ತು. ಚೇಳೂರು ಬಂದ್ ಮಾಡಲು ಪ್ರತಿಭಟನಾಕಾರರು ಮೈಕಿನಲ್ಲಿ ಪ್ರಚಾರ ಮಾಡಲಿಲ್ಲ, ಪ್ರತಿ ಅಂಗಡಿಗಳಿಗೂ ಹೋಗಿ ಹೇಳಲಿಲ್ಲವಾದರೂ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದ ಮತ್ತು ಮಾಧ್ಯಮಗಳ ವರದಿ ನೋಡಿ ಚೇಳೂರಿನಲ್ಲಿ ಪ್ರಜಾಸೌಧ ಆಗಲಿ ಎಂದು ಸ್ವಯಂ ಪ್ರೇರಿತವಾಗಿ ಅಂಗಡಿಗಳು ಮುಚ್ಚಿ ಸಹಕಾರ ನೀಡಿರುವುದಕ್ಕೆ ಪ್ರತಿಭಟನೆ ರೂವಾರಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಸೀತರೆಡ್ಡಿಪಲ್ಲಿ ಎಸ್.ವೈ. ವೆಂಕಟರಮಣಪ್ಪನವರು ಅಂಗಡಿ ಮಾಲೀಕರಿಗೆ, ಸಾರ್ವಜನಿಕರಿಗೆ ಕೃತಜ್ಞತೆ ಸಲ್ಲಿಸಿದರು. ಇನ್ನು ಚೇಳೂರಿನಲ್ಲಿ ಬಂದ್ಗೆ ಸಹಕಾರ ನೀಡಬೇಡಿ, ಬಸ್ಸುಗಳು ನಿಲ್ಲಿಸದೆ ಸಂಚಾರ ಮಾಡಿಸಿ, ಅಂಗಡಿಗಳು ತೆಗೆದು ವ್ಯಾಪಾರ ಮಾಡಲು ಹೇಳಿದ ಕಾಣದ ಕೈಗಳಿಗೆ ಅವರ ಫಲ ಫಲಿಸದೆ ಮುಖಭಂಗವಾಯಿತು. ಇನ್ನು ಬಂದ್ನಲ್ಲಿ ಮುಖಂಡರಾದ ವಿಎಸ್ಎಸ್ಎನ್ ಅಧ್ಯಕ್ಷ ಜೆ.ಪಿ. ಚಂದ್ರಶೇಖರ್ ರೆಡ್ಡಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್.ಆರ್. ಲಕ್ಷ್ಮೀನಾರಾಯಣ್, ಸಿ.ಎನ್. ರೆಡ್ಡಪ್ಪ, ತಾಲೂಕು ರೈತ ಹಸಿರು ಸೇನೆಯ ಅಧ್ಯಕ್ಷ ನಾರಾಯಣಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಎಸ್.ವೈ. ವೆಂಕಟರಮಣಾರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೊಂಡಿಕೊಂಡ ಸುಬ್ಬಾರೆಡ್ಡಿ, ಪಿ.ವಿ. ಅಪ್ಪಿ, ರೈತ ಸಂಘದ ಕಾರ್ಯಾಧ್ಯಕ್ಷ ಕೆ.ಎನ್. ಸೋಮಶೇಖರ್, ಮಾಜಿ ಸದಸ್ಯ ಎಸ್.ಎ. ಸುಬ್ರಹ್ಮಣಿ, ಭೈರಪ್ಪನಹಳ್ಳಿ ಗುನ್ನ ಪಾಪರೆಡ್ಡಿ, ಆರ್. ಶಿವಾರೆಡ್ಡಿ, ಜಯರಾಮ್ ರೆಡ್ಡಿ, ಗೊಲ್ಲಪಲ್ಲಿ ವೆಂಕಟೇಶ್, ಎನ್. ಸೀನಪ್ಪ, ಪಿ.ಎಸ್. ನರಸಿಂಹಪ್ಪ, ಚೇಳೂರು ತಾಲೂಕಿನ ನೂರಾರು ಜನತೆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement.
ಬೇಕೇ ಬೇಕು! ಬೇಕೇ ಬೇಕು! ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು!
ರೈತ ಸಂಘದ ಮತ್ತು ಎಲ್ಲ ಪಕ್ಷದ ಮುಖಂಡರೇ, ಸಾರ್ವಜನಿಕರೇ, ಇಷ್ಟೊತ್ತು ನಾರಾಯಣ ಸ್ವಾಮಣ್ಣ ಸಂಕ್ಷಿಪ್ತವಾಗಿ ಹೇಳಿದ್ರು. ಯಾರು ಬಲವಂತವಾಗಿ ಇವತ್ತೇನು ಬಂದ್ ಮಾಡಿಸಿಲ್ಲ, ನಿಮ್ಗೆಲ್ಲ ಗೊತ್ತಿರೋ ವಿಚಾರ. ಎಲ್ಲ ಬುದ್ಧಿವಂತ ಜನ ಇದ್ದಾರೆ ಚೇಳೂರಲ್ಲಿ. ಚೇಳೂರಿಂದ 4-5 ಕಿಲೋಮೀಟರ್ ದೂರದಲ್ಲಿ ಎಲ್ಲ ಒಂದು ಆಡಳಿತ ಅಧಿಕಾರಿ ಒಂದು ಆಫೀಸ್ಗಳು ಮಾಡಿದ್ರೆ ಎಷ್ಟು ಕಷ್ಟ ಆಗ್ತದೆ ಅಂತ ಅವರೆಲ್ರಿಗೂ ಕೂಡ ಗೊತ್ತು. ಆ ವಿಚಾರವಾಗಿ ಅವರೇ ಕೂಡ ಸ್ವಯಂ ಘೋಷಿತ ಬಂದ್ ಮಾಡಿರ್ತಾರೆ ಬಂಧುಗಳೇ.
ಏನಿವತ್ತು ನಾವೆಲ್ಲ ಕೂಡ ಸೇರಿದ್ದೀವಿ. ಅವರವ್ರ ಸ್ವಇಚ್ಛೆಯಿಂದ ಬಂದಿರೋರು, ಯಾರು ಬಲವಂತವಾಗಿ ಬಂದಿಲ್ಲ, ಏನು ಮಾಡಿಲ್ಲ. ಈ ಒಂದು 13ನೇ ತಾರೀಕು ಕೂಡ ಬೃಹತ್ ಪ್ರತಿಭಟನೆ ಮತ್ತು ದಂಡಾಧಿಕಾರಿಗಳು ಮೆಮೊರಾಂಡಮ್ ಮಾಡುವ ಕಾರ್ಯಕ್ರಮ ಕೂಡ ಇದೆ.
बोलो भारत माता के, ಚೇಳೂರು ಹೋರಾಟ ಸಮಿತಿಗೆ, ಚೇಳೂರು ಹೋರಾಟ ಸಮಿತಿಗೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ,
ಎಲ್ಲಿವರೆಗೂ ಇರೋಲ್ಲ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಹೋರಾಟ, ಹೋರಾಟ, ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ?
ಯಶಸ್ವಿಗೆ ಕಾರಣ ಚೇಳೂರಿನ ಸಮಸ್ತ ಜನರಿಗೆ ನಮಸ್ಕರಿಸ್ತೇವೆ. ಯಾಕೆಂದ್ರೆ ಈ ಬಂದು ಯಾವ ತರ ಆಗಿದೆ ಅಂತ ಈ ವಾತಾವರಣ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಎಲ್ಲ ವ್ಯಾಪಾರಸ್ಥ ಮಿತ್ರರು, ಎಲ್ಲ ಸಂಘ ಪರಿವಾರದ, ಇಲ್ಲಿ ಸೇರಿರ್ತಕ್ಕಂಥ ಸಂಘ ಪರಿವಾರದ ಮಿತ್ರರು, ನಮ್ಮ ನಾಯಕರೆಲ್ಲ ಸೇರಿ ಈ ಬಂದ್ ಕರೆ ಮಾಡಿದ್ದಾರೆ. ಯಾವುದೇ ಒಂದು ಸ್ವಯಂ ಘೋಷಿತವಾಗಿ ಯಾವೊಂದು ಅಂಗಡಿ ಮುಗ್ಗಟ್ಟು ಓಪನ್ ಮಾಡ್ದಿರಾ ಈ ಬಂದನ್ನು ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ಎಲ್ಲರೂ ಸೇರಿ ನಮಸ್ಕರಿಸಬೇಕಾಗ್ತದೆ. ಬಂಧುಗಳೇ, ಈ ಬಂದು ಕರೆ ಮಾಡಿರುವುದು ಯಾಕಂದ್ರೆ ಚೇಳೂರು ತಾಲೂಕಿನ ಸಮಸ್ತ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇದು ಒಂದು ಮುನ್ನೆಚ್ಚರಿಕೆ. ಅವಾಗಲೇ ನಮ್ಮ ರಾಮಕೃಷ್ಣ ರೆಡ್ಡನವರು ಹೇಳಿದಂಗೆ ಇದೇ ಸರ್ವೆ ನಂಬರ್ 47ರಲ್ಲಿ 9 ಎಕರೆ ಪ್ರಜಾಸೌಧ ಕಟ್ಟಡವನ್ನು ನಿರ್ಮಿಸಲು 2023ರಲ್ಲೇ ಗುರುತಿಸಲಾಗಿದೆ. ಮಾನ್ಯ ಶಾಸಕರಲ್ಲಿ ಮನವಿ, ಮಾನ್ಯ ಉಸ್ತುವಾರಿ ಮಂತ್ರಿಗಳಲ್ಲಿ ಮನವಿ, ಮಾನ್ಯ ತಹಸೀಲ್ದಾರ್ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಯಾಕಂದ್ರೆ ನೀವು 2023ರಲ್ಲಿ ಗುರುತಿಸಕ್ಕಿದ್ದಂತ 47ರ ಸರ್ವೆ ನಂಬರಲ್ಲಿ ಒಂದು ಪ್ರಜಾಸೌಧ ಒಂದು ಕಟ್ಟಡವನ್ನು ನಿರ್ಮಿಸಲೇಬೇಕಾಗುತ್ತದೆ. ಇದರ ಜೊತೆಗೆ ನಮ್ಮ ಚೇಳೂರು ಹೋರಾಟ ಸಮಿತಿಯಿಂದ ಇದೇ ತಿಂಗಳು 13ನೇ ತಾರೀಕು ಒಂದು ಬೃಹತ್ ಪ್ರತಿಭಟನೆಯನ್ನು ಸಹ ಮಾಡಿದ್ದೇವೆ. ಇವತ್ತು ಮೊನ್ನೆ ಮಾನ್ಯ ಶಾಸಕರಿಗೂ, ಉಸ್ತುವಾರಿ ಮಂತ್ರಿಗಳಿಗೂ, ತಾಲೂಕು ಆಫೀಸರ್ಗೂ ಎಲ್ಲರಿಗೂ ಮನವಿ ಮಾಡಿಕೊಳ್ಳುತ್ತೇವೆ.